Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 19-6-2024. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಮತ್ತು ಅನ್ಯರಿಗೆ ತಂದೆಯ ನೆನಪನ್ನು ಮಾಡಿಸುವುದೇ ಎಲ್ಲಾ ಸೇವೆಗಿಂತ ಬಹಳ ಮುಖ್ಯವಾದ ಸೇವೆಯಾಗಿದೆ. ನೀವೀಗ ಯಾರಿಗಾದರೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಿ ಅವರ ಕಲ್ಯಾಣವನ್ನು ಮಾಡಬಹುದು. ಇಂದಿನ ಪ್ರಶ್ನೆಯಾಗಿದೆ, ಯಾವೊಂದು ಸಣ್ಣ ಅಭ್ಯಾಸ ಬಹಳ ದೊಡ್ಡ ಮಾತಿನ ಉಲ್ಲಂಘನೆಯನ್ನು ಮಾಡಿಸುತ್ತದೆ? ಆ ಮಾತಿನಿಂದ ಸ್ವಯಂವನ್ನು ರಕ್ಷಣೆ ಮಾಡಿಕೊಳ್ಳಲು ಯುಕ್ತಿ ಏನಾಗಿದೆ? ಉತ್ತರ: ಒಂದು ವೇಳೆ ಯಾವುದಾದರೂ ವಸ್ತುವನ್ನು ಬಚ್ಚಿಟ್ಟುಕೊಳ್ಳುವಂತಹ ಅಭ್ಯಾಸ ಇದ್ದರೆ ಅಥವಾ ಕಳ್ಳತನವನ್ನು ಮಾಡುವಂತಹ ಅಭ್ಯಾಸ ಇದ್ದರೆ ನಮ್ಮ ಮೂಲಕ ಬಹಳ ದೊಡ್ಡ ಮಾತಿನ ಉಲ್ಲಂಘನೆ ಆಗುತ್ತದೆ. ಆನೆಯನ್ನು ಕದ್ದರೂ ಕೂಡ ಕಳ್ಳ, ಅಡಿಕೆಯನ್ನು ಕದ್ದರೂ ಕೂಡ ಕಳ್ಳ ಎಂದು ಕರೆಯಲಾಗುತ್ತದೆ. ಲೋಭಕ್ಕೆ ವಶಾಗಿ ಹಸಿವಾದ ತಕ್ಷಣ ಬಚ್ಚಿಟ್ಟುಕೊಂಡು ಯಾರನ್ನೂ ಕೇಳದೆ ಏನನ್ನಾದರೂ ತಿನ್ನುವುದೂ ಕೂಡ ಕಳ್ಳತನ ಆಗಿದೆ. ಕಳ್ಳತನವನ್ನು ಮಾಡುವುದು ಬಹಳ ಕೆಟ್ಟ ಅಭ್ಯಾಸ ಆಗಿದೆ. ಈ ಅಭ್ಯಾಸದಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಬ್ರಹ್ಮ ತಂದೆಯ ಸಮಾನ ಟ್ರಸ್ಟಿಗಳಾಗಿ ನಿಮ್ಮ ಆಂತರ್ಯದಲ್ಲಿ ಇಂತಹ ಎಷ್ಟೆಲ್ಲಾ ಅಭ್ಯಾಸ ಇದೆಯೋ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಆ ಅಭ್ಯಾಸದ ಬಗ್ಗೆ ನೀವು ಸತ್ಯವನ್ನೇ ತಿಳಿಸಿ. Omshanti. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ. ಮಕ್ಕಳಿಗೆ ಗೊತ್ತಿದೆ, ನಾವು ಬೇಹದ್ದಿನ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೇವೆ. ನಾವೀಗ ಈಶ್ವರಿಯ ಪರಿವಾರದಲ್ಲಿ ಇದ್ದೇವೆ. ಈಶ್ವರ ತಂದೆ ನಿರಾಕಾರ ಆಗಿದ್ದಾರೆ. ನೀವೀಗ ಇಲ್ಲಿ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತಾಗಿ ಕುಳಿತುಕೊಂಡಿದ್ದೀರಾ ಅನ್ನುವುದು ತಂದೆಗೆ ಗೊತ್ತಿದೆ. ಇನ್ನು ಈ ಜ್ಞಾನ ಮಾರ್ಗದಲ್ಲಿ ವಿಜ್ಞಾನದ ಅಹಂಕಾರಕ್ಕೆ ವಶ ಆಗುವಂತಹ ಮಾತಿಲ್ಲ ಮತ್ತು ಹಠಯೋಗವನ್ನು ಮಾಡುವಂತಹ ಮಾತು ಈ ಜ್ಞಾನ ಮಾರ್ಗದಲ್ಲಿ ಇಲ್ಲ. ಇಲ್ಲಿ ನೀವು ಬುದ್ಧಿಯ ಮೂಲಕ ಕಾರ್ಯವನ್ನು ಮಾಡಬೇಕು. ಇಲ್ಲಿ ಶರೀರದ ಮೂಲಕ ನೀವು ಯಾವ ಕಾರ್ಯವನ್ನು ಮಾಡುವ ಅವಶ್ಯಕತೆಯೂ ಇಲ್ಲ. ಇಲ್ಲಿ ಶರೀರಕ್ಕೆ ಕೆಲಸ ಇಲ್ಲ. ಹಠಯೋಗದಲ್ಲಿ ಶರೀರದ ಮೂಲಕ ಕಾರ್ಯವನ್ನು ಮಾಡಬೇಕಾಗುತ್ತದೆ. ಇಲ್ಲಿ ನಾವು ಸ್ವಯಂ ಅನ್ನು ಪರಮಾತ್ಮ ತಂದೆಯ ಮಗು ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೇವೆ. ನಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಒಂದನೆಯದಾಗಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ. ಆಗ ಮಧುರ ಮಕ್ಕಳೇ, ನಿಮ್ಮ ಜೀವನದ ಸಂಪೂರ್ಣ ಪಾಪನಾಶ ಆಗುತ್ತದೆ. ಮತ್ತು ಎರಡನೆಯದಾಗಿ ನೀವು ಸೃಷ್ಟಿ ಚಕ್ರವನ್ನು ತಿರುಗಿಸಿ ಮತ್ತು ಅನ್ಯರ ಸೇವೆಯನ್ನು ಮಾಡಿ ಅನ್ಯರನ್ನು ನಿಮ್ಮ ಸಮಾನ ಮಾಡಿಕೊಳ್ಳಿ. ಪರಮಾತ್ಮ ತಂದೆ ಕುಳಿತು ಒಂದೊಂದು ಮಗುವನ್ನು ನೋಡುತ್ತಾರೆ. ಈ ಮಗು ಯಾವ ರೀತಿ ಸೇವೆಯನ್ನು ಮಾಡುತ್ತಿದೆ ಎಂದು ತಂದೆ ಒಂದೊಂದು ಮಗುವನ್ನು ನೋಡುತ್ತಿರುತ್ತಾರೆ.
ಕೆಲವರು ಸ್ಥೂಲ ಸೇವೆಯನ್ನು ಮಾಡುತ್ತಾರೆ. ಈ ಮಕ್ಕಳು ಸ್ಥೂಲ ಸೇವೆಯನ್ನು ಮಾಡುತ್ತಿದ್ದಾರೋ ಅಥವಾ ಸೂಕ್ಷ್ಮ ಸೇವೆಯನ್ನು ಮಾಡುತ್ತಿದ್ದಾರೋ ಅಥವಾ ಮೂಲ ಸೇವೆಯನ್ನು ಮಾಡುತ್ತಿದ್ದಾರೋ ಎಂದು ಪರಮಾತ್ಮ ತಂದೆ ಒಂದೊಂದು ಮಗುವನ್ನೂ ಕೂಡ ನೋಡುತ್ತಿರುತ್ತಾರೆ. ಇವರು ಎಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡುತ್ತಿದ್ದಾರೆ ತಾನೆ ಎಂದು ತಂದೆ ನೋಡುತ್ತಾರೆ. ಮುಖ್ಯ ಮಾತು ಅಂದರೆ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡುವುದಾಗಿದೆ. ನೀವು ಪ್ರತಿಯೊಬ್ಬರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡುತ್ತಿದ್ದೀರಾ ಎಂದು ತಂದೆ ನೋಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ಅನೇಕ ಜನ್ಮದ ಪಾಪ ನಾಶ ಆಗುತ್ತದೆ ಎಂದು ನೀವು ಅನ್ಯರಿಗೆ ತಿಳಿಸುತ್ತಿದ್ದೀರಾ ಎಂದು ಪರಮಾತ್ಮ ತಂದೆ ನೋಡುತ್ತಿರುತ್ತಾರೆ. ನೀವೀಗ ಎಷ್ಟು ಸಮಯ ಪರಮಾತ್ಮ ತಂದೆಯ ಸೇವೆಯನ್ನು ಮಾಡುತ್ತೀರಾ ಎಂದು ತಂದೆ ನೋಡುತ್ತಿರುತ್ತಾರೆ. ಬ್ರಹ್ಮ ತಂದೆ ಸ್ವಯಂಗೆ ಹೋಲಿಕೆ ಮಾಡಿಕೊಳ್ಳುತ್ತಾರೆ. ಯಾರು ಎಲ್ಲರಿಗಿಂತ ಜಾಸ್ತಿ ಸೇವೆಯನ್ನು ಮಾಡುತ್ತಿದ್ದಾರೆ ಎಂದು ಬ್ರಹ್ಮ ತಂದೆ ನೋಡುತ್ತಾರೆ. ನಾವೇಕೆ ಇವರಿಗಿಂತ ಜಾಸ್ತಿ ಸೇವೆಯನ್ನು ಮಾಡಬಾರದು? ಯಾರು ಜಾಸ್ತಿ ಸೇವೆಯನ್ನು ಮಾಡುತ್ತಿದ್ದಾರೋ ನಾವು ಅವರಿಗಿಂತ ಹೆಚ್ಚು ಸೇವೆಯನ್ನು ಮಾಡಿ ತೋರಿಸಬೇಕು. ಪರಮಾತ್ಮ ತಂದೆಯ ನೆನಪಿನ ಯಾತ್ರೆಯಲ್ಲಿ ನಾವು ಬ್ರಹ್ಮ ತಂದೆಗಿಂತ ಮುಂದೆ ಹೋಗಲು ಸಾಧ್ಯ ಇದೆಯೋ ಇಲ್ಲವೋ ಎಂದು ಪರಮಾತ್ಮ ತಂದೆ ಪ್ರತಿಯೊಂದು ಮಗುವನ್ನು ನೋಡುತ್ತಿರುತ್ತಾರೆ. ಪರಮಾತ್ಮ ತಂದೆ ಪ್ರತಿಯೊಬ್ಬರ ಸಮಾಚಾರವನ್ನು ಕೇಳುತ್ತಾರೆ. ನೀವೀಗ ಯಾವ ಯಾವ ರೀತಿಯ ಸೇವೆಯನ್ನು ಮಾಡುತ್ತಿದ್ದೀರಾ? ನೀವೀಗ ಯಾವ ಸೇವೆಯನ್ನು ಮಾಡುತ್ತಿದ್ದೀರಾ? ಯಾರಿಗಾದರೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಿ ಅವರ ಕಲ್ಯಾಣವನ್ನು ಮಾಡುತ್ತಿದ್ದೀರಾ? ನೀವು ಸಮಯವನ್ನು ವ್ಯರ್ಥವಾಗಿ ಕಳೆಯುತ್ತಿಲ್ಲ ತಾನೆ? ಮುಖ್ಯ ಮಾತು ಅಂದರೆ ತಂದೆಯ ಪರಿಚಯವನ್ನು ನೀಡುವುದಾಗಿದೆ. ಈ ಸಮಯದಲ್ಲಿ ಎಲ್ಲರೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಲು ನಿಮಗೆ ಅವಕಾಶವನ್ನು ಕೊಡುತ್ತಾರೆ. ಬೇಹದ್ದಿನ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಬೇಹದ್ದಿನ ತಂದೆಯ ಮೂಲಕ ಅವಶ್ಯವಾಗಿ ಬೇಹದ್ದಿನ ಆಸ್ತಿ ಸಿಗುತ್ತದೆ. ಈಗ ಮಕ್ಕಳ ಬುದ್ಧಿಯಲ್ಲಿ ಮುಕ್ತಿಧಾಮ ಮತ್ತು ಜೀವನ್ ಮುಕ್ತಿಧಾಮದ ಸ್ಮೃತಿ ಇದೆ. ಎರಡೂ ಧಾಮದ ಸ್ಮೃತಿ ಈಗ ಮಕ್ಕಳ ಬುದ್ಧಿಯಲ್ಲಿ ಇದೆ. ನಾವೀಗ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ ಅನ್ನುವ ಮಾತನ್ನು ಈಗ ಇಲ್ಲಿ ಮಕ್ಕಳು ತಿಳಿದುಕೊಳ್ಳಬೇಕು. ನಂತರ ನಾವು ಸ್ವರ್ಗಕ್ಕೆ ಹೋಗಿ ಜೀವನ್ ಮುಕ್ತಿಯ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತೇವೆ. ಇನ್ನು ಅನ್ಯ ಧರ್ಮದ ಆತ್ಮರು ಎಷ್ಟೆಲ್ಲಾ ಜನ ಈ ಜಗತ್ತಿನಲ್ಲಿ ಇದ್ದಾರೋ ಅವರು ಇಲ್ಲಿ ಉಳಿಯುವುದಿಲ್ಲ. ಕೇವಲ ನಾವು ಮಾತ್ರ ಭಾರತದಲ್ಲಿ ಇರುತ್ತೇವೆ. ಮಕ್ಕಳ ಬುದ್ಧಿಯಲ್ಲಿ ಯಾವ ಯಾವ ಮಾತಿನ ಸ್ಮೃತಿ ಇರಬೇಕು ಅನ್ನುವುದನ್ನು ತಂದೆ ಕುಳಿತು ಮಕ್ಕಳಿಗೆ ಕಲಿಸುತ್ತಾರೆ. ನೀವೀಗ ಸಂಗಮ ಯುಗದಲ್ಲಿ ಕುಳಿತಿದ್ದೀರಾ ಅಂದ ಮೇಲೆ ನಿಮ್ಮ ಆಹಾರ ಪಾನೀಯ ಬಹಳಷ್ಟು ಶುದ್ಧವಾಗಿರಬೇಕು, ಪವಿತ್ರವಾಗಿರಬೇಕು. ನಿಮಗೆ ಗೊತ್ತಿದೆ, ಭವಿಷ್ಯದಲ್ಲಿ ನಾವು ಸರ್ವಗುಣ ಸಂಪನ್ನರಾಗುತ್ತೇವೆ, 16 ಕಲಾ ಸಂಪೂರ್ಣರಾಗುತ್ತೇವೆ, ಸಂಪೂರ್ಣ ನಿರ್ವಿಕಾರಿಗಳಾಗುತ್ತೇವೆ. ಇದು ಶರೀರಧಾರಿ ಆತ್ಮರ ಮಹಿಮೆಯಾಗಿದೆ. ಕೇವಲ ಆತ್ಮಕ್ಕೆ ಮಹಿಮೆಯನ್ನು ಮಾಡಲು ಸಾಧ್ಯ ಇಲ್ಲ. ಪ್ರತಿಯೊಂದು ಆತ್ಮಕ್ಕೂ ತನ್ನದೇ ಆದ ಪಾತ್ರ ಸಿಕ್ಕಿದೆ. ಆತ್ಮ ಈ ಸೃಷ್ಟಿಗೆ ಬಂದು ಆ ಪಾತ್ರವನ್ನು ಅಭಿನಯ ಮಾಡುತ್ತದೆ. ನಿಮ್ಮ ಬುದ್ಧಿಯಲ್ಲಿ ಗುರಿ ಉದ್ದೇಶ ಇದೆ. ನಾವೀಗ ಈ ರೀತಿ ದೇವತೆ ಆಗಬೇಕು ಅನ್ನುವ ಗುರಿ ನಿಮ್ಮ ಜೀವನದಲ್ಲಿ ಇದೆ. ಮಕ್ಕಳೇ, ನೀವೀಗ ಪವಿತ್ರರಾಗಿ ಅನ್ನುವುದು ಪರಮಾತ್ಮ ತಂದೆಯ ಆಜ್ಞೆಯಾಗಿದೆ.
ಪವಿತ್ರರಾಗಿ ಇರುವುದು ಹೇಗೆ ಎಂದು ಅನೇಕರು ಕೇಳುತ್ತಾರೆ. ಏಕೆಂದರೆ ಮಾಯೆಯ ಬಿರುಗಾಳಿ ಬಹಳಷ್ಟು ಬರುತ್ತದೆ, ಬುದ್ಧಿ ಬೇರೆ ಬೇರೆ ಕಡೆ ಅಲೆದಾಡುತ್ತಿರುತ್ತದೆ. ಅಂದ ಮೇಲೆ ಈಗ ನಾವು ಬುದ್ಧಿಯ ಅಲೆದಾಟದಿಂದ ಸ್ವಯಂ ಅನ್ನು ಮುಕ್ತ ಮಾಡಿಕೊಳ್ಳುವುದು ಹೇಗೆ? ಅಪವಿತ್ರತೆಯಿಂದ ಸ್ವಯಂ ಅನ್ನು ಮುಕ್ತ ಮಾಡಿಕೊಳ್ಳುವುದು ಹೇಗೆ? ಮಕ್ಕಳ ಬುದ್ಧಿಯಲ್ಲಿ ಈ ಎಲ್ಲಾ ಮಾತಿನ ವಿಚಾರ ನಡೆಯುತ್ತಿರುತ್ತದೆ. ನಿಮ್ಮನ್ನು ಬಿಟ್ಟು ಬೇರೆ ಯಾರ ಬುದ್ಧಿಯಲ್ಲೂ ಈ ರೀತಿ ಜ್ಞಾನದ ವಿಚಾರ ನಡೆಯುವುದಿಲ್ಲ. ಪರಮಾತ್ಮ ತಂದೆ ನಮಗೆ ತಂದೆಯ ರೂಪದಲ್ಲಿ, ಟೀಚರ್ನ ರೂಪದಲ್ಲಿ, ಗುರುವಿನ ರೂಪದಲ್ಲಿ ಸಿಕ್ಕಿದ್ದಾರೆ. ಅಂದ ಮೇಲೆ ಮಕ್ಕಳಿಗೆ ಇದೂ ಕೂಡ ಗೊತ್ತಿದೆ, ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಭಗವಂತ ಆಗಿದ್ದಾರೆ. ಪರಮಾತ್ಮ ತಂದೆ ಟೀಚರ್ ಆಗಿದ್ದಾರೆ. ಟೀಚರ್ ಆದಂತಹ ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ಬಂದಿರುವುದೇ ಆತ್ಮರಾದ ನಮ್ಮನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗಲು. ಸತ್ಯುಗದಲ್ಲಿ ಬಹಳ ಕಡಿಮೆ ಜನ ದೇವಿ ದೇವತೆಗಳು ಇರುತ್ತಾರೆ. ಈ ಜ್ಞಾನದ ಮಾತು ಮಕ್ಕಳಾದ ನಿಮ್ಮನ್ನು ಬಿಟ್ಟು ಬೇರೆ ಯಾರ ಬುದ್ಧಿಯಲ್ಲೂ ಇರಲು ಸಾಧ್ಯ ಇಲ್ಲ. ಈ ಜ್ಞಾನದ ಮಾತು ಮಕ್ಕಳ ಬುದ್ಧಿಯಲ್ಲಿ ಇದೆ. ಮಕ್ಕಳ ಬುದ್ಧಿಯಲ್ಲಿ ಬಿಟ್ಟರೆ ಬೇರೆ ಯಾರ ಬುದ್ಧಿಯಲ್ಲೂ ಈ ಜ್ಞಾನದ ಮಾತು ಇರಲು ಸಾಧ್ಯ ಇಲ್ಲ. ವಿನಾಶ ಆದ ನಂತರ ನಾವು ಕೆಲವರು ಮಾತ್ರ ಈ ಸೃಷ್ಟಿಯಲ್ಲಿ ಇರುತ್ತೇವೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಸತ್ಯುಗದಲ್ಲಿ ಇಷ್ಟೆಲ್ಲಾ ಧರ್ಮ ಇರುವುದಿಲ್ಲ, ಸತ್ಯುಗದಲ್ಲಿ ಇಷ್ಟೆಲ್ಲಾ ರಾಜ್ಯ ಇರುವುದಿಲ್ಲ. ನಾವೀಗ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಸತ್ಯುಗದಲ್ಲಿ ಕೇವಲ ಒಂದೇ ರಾಜ್ಯ ಇರುತ್ತದೆ. ಸತ್ಯುಗದಲ್ಲಿ ಕೇವಲ ನಮ್ಮ ರಾಜ್ಯ ಮಾತ್ರ ಇರುತ್ತದೆ. ಸತ್ಯುಗದಲ್ಲಿ ಬಹಳಷ್ಟು ಸುಖದ ರಾಜ್ಯ ಇರುತ್ತದೆ. ಇನ್ನು ಸತ್ಯುಗದಲ್ಲಿ ಬಹಳಷ್ಟು ವಿಭಿನ್ನ ಪದವಿ ಇರುತ್ತದೆ. ನಾವು ಯಾವ ಪದವಿಯನ್ನು ಪಡೆದುಕೊಳ್ಳಬಹುದು? ಈಗ ನಾನು ಎಷ್ಟು ಆತ್ಮಿಕ ಸೇವೆಯನ್ನು ಮಾಡುತ್ತಿದ್ದೇನೆ? ಪರಮಾತ್ಮ ತಂದೆ ಕೇಳುತ್ತಾರೆ, ನೀವೀಗ ಎಷ್ಟು ಆತ್ಮಿಕ ಸೇವೆಯನ್ನು ಮಾಡುತ್ತಿದ್ದೀರಾ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ಅಂತರ್ಯಾಮಿಯಾಗಿದ್ದಾರೆ. ಪ್ರತಿಯೊಂದು ಮಗುವಿನ ಬಗ್ಗೆ ಪರಮಾತ್ಮ ತಂದೆ ಸ್ವಯಂ ತಿಳಿದುಕೊಳ್ಳುತ್ತಾರೆ. ಮಕ್ಕಳು ಏನನ್ನು ಮಾಡುತ್ತಿದ್ದಾರೆ ಅನ್ನುವುದು ತಂದೆಗೆ ಗೊತ್ತಾಗುತ್ತದೆ ಎಂದು ನೀವು ತಿಳಿದುಕೊಳ್ಳಬೇಡಿ. ಶ್ರೀಮತದಂತೆ ನಡೆದು ಈ ಬ್ರಹ್ಮ ತಂದೆ ನಂಬರ್ 1 ಸೇವೆಯನ್ನು ಮಾಡುತ್ತಿದ್ದಾರೆ ಅನ್ನುವುದು ಅವಶ್ಯವಾಗಿ ಪರಮಾತ್ಮ ತಂದೆಗೆ ಗೊತ್ತಿದೆ. ಗಳಿಗೆ ಗಳಿಗೆಗೂ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನೀವೀಗ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ದೇಹಾಭಿಮಾನವನ್ನು ತ್ಯಾಗ ಮಾಡಿ. ನೀವು ಎಷ್ಟು ಸಮಯದಿಂದ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡಿದ್ದೀರಾ? ನಾನು ಆತ್ಮ ಆಗಿದ್ದೇನೆ ಅನ್ನುವ ಮಾತನ್ನು ನೀವೀಗ ಪಕ್ಕಾ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯನ್ನು ನೀವೀಗ ನೆನಪು ಮಾಡಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನಿಮ್ಮ ನೌಕೆ ಪಾರಾಗುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ನೀವು ಹಳೆಯ ಜಗತ್ತಿನಿಂದ ಹೊಸ ಜಗತ್ತಿಗೆ ಹೋಗುತ್ತೀರಾ. ಈಗ ಸಮಯ ಬಹಳ ಕಡಿಮೆ ಇದೆ. ನಂತರ ನಾವು ನಮ್ಮ ಸುಖಧಾಮಕ್ಕೆ ಹೋಗುತ್ತೇವೆ. ಮುಖ್ಯವಾಗಿ ಆತ್ಮಿಕ ಸೇವೆಯನ್ನು ಮಾಡಬೇಕು. ಮುಖ್ಯ ಆತ್ಮಿಕ ಸೇವೆ ಅಂದರೆ ಎಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡುವುದಾಗಿದೆ. ಪರಮಾತ್ಮ ತಂದೆಯ ಪರಿಚಯವನ್ನು ನೀಡುವುದು ಬಹಳ ಸಹಜ ಮಾತಾಗಿದೆ.
ಸ್ಥೂಲ ಸೇವೆಯನ್ನು ಮಾಡಲು ಎಷ್ಟೊಂದು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಭೋಜನವನ್ನು ತಯಾರು ಮಾಡಲು, ಊಟ ಮಾಡಲು ಎಷ್ಟೊಂದು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಇನ್ನು ಈ ಜ್ಞಾನ ಮಾರ್ಗದಲ್ಲಿ ಪರಿಶ್ರಮವನ್ನು ಪಡುವ ಮಾತಿಲ್ಲ. ಕೇವಲ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಆತ್ಮ ಅವಿನಾಶಿಯಾಗಿದೆ, ಶರೀರ ವಿನಾಶಿಯಾಗಿದೆ. ಆತ್ಮವೇ ಸಂಪೂರ್ಣ ಪಾತ್ರವನ್ನು ಅಭಿನಯ ಮಾಡುತ್ತದೆ. ಪರಮಾತ್ಮ ತಂದೆ ಒಮ್ಮೆ ಬಂದು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಯಾವಾಗ ವಿನಾಶದ ಸಮಯ ಬರುತ್ತದೆಯೋ ಆಗ ತಂದೆ ಒಮ್ಮೆ ಬಂದು ಶಿಕ್ಷಣವನ್ನು ಕಲಿಸುತ್ತಾರೆ. ಹೊಸ ಜಗತ್ತಿನಲ್ಲಿ ದೇವಿ ದೇವತೆಗಳು ಇರುತ್ತಾರೆ. ಅಂದ ಮೇಲೆ ಈಗ ನಾವು ಅವಶ್ಯವಾಗಿ ಹೊಸ ಜಗತ್ತಿಗೆ ಹೋಗಬೇಕು. ಇನ್ನು ಇಡೀ ಜಗತ್ತಿನ ಜನ ಶಾಂತಿಧಾಮಕ್ಕೆ ಹೋಗುತ್ತಾರೆ. ಇಡೀ ಜಗತ್ತಿನಲ್ಲಿರುವಂತಹ ಎಲ್ಲಾ ಆತ್ಮರು ಶಾಂತಿಧಾಮಕ್ಕೆ ಹೋಗಬೇಕು ಮತ್ತು ನೀವೀಗ ಸುಖಧಾಮಕ್ಕೆ ಹೋಗಬೇಕು. ಈ ಹಳೆಯ ಜಗತ್ತು ಇರುವುದಿಲ್ಲ. ನೀವು ಹೊಸ ಜಗತ್ತಿನಲ್ಲಿ ಇದ್ದಾಗ ಹಳೆಯ ಜಗತ್ತನ್ನು ನೀವು ನೆನಪು ಮಾಡುತ್ತೀರೇನು? ನೀವು ಹೊಸ ಜಗತ್ತಿನಲ್ಲಿ ಇದ್ದಾಗ ನೀವು ಹಳೆಯ ಜಗತ್ತನ್ನು ಸ್ವಲ್ಪ ಕೂಡ ನೆನಪು ಮಾಡುವುದಿಲ್ಲ. ನೀವು ಸ್ವರ್ಗದಲ್ಲಿ ಇರುತ್ತೀರಾ, ಸ್ವರ್ಗದಲ್ಲಿ ನೀವು ರಾಜ್ಯವನ್ನು ಆಳುತ್ತೀರಾ. ಈ ಎಲ್ಲಾ ಜ್ಞಾನದ ಮಾತನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡರೆ ನಿಮಗೆ ಖುಷಿಯಾಗುತ್ತದೆ. ಸ್ವರ್ಗಕ್ಕೆ ಅನೇಕ ಹೆಸರನ್ನು ಇಟ್ಟಿದ್ದಾರೆ, ನರಕಕ್ಕೂ ಕೂಡ ಅನೇಕ ಹೆಸರನ್ನು ಇಟ್ಟಿದ್ದಾರೆ. ನರಕಕ್ಕೆ ಪಾಪಾತ್ಮರ ಜಗತ್ತು, ನರಕ ದುಃಖಧಾಮ ಎಂದು ಕರೆಯಲಾಗುತ್ತದೆ. ಈಗ ಮಕ್ಕಳಿಗೆ ಗೊತ್ತಿದೆ, ಬೇಹದ್ದಿನ ತಂದೆ ಒಬ್ಬರೇ ಆಗಿದ್ದಾರೆ. ನಾವು ಪರಮಾತ್ಮ ತಂದೆಗೆ ಕಳೆದು ಹೋಗಿ ಸಿಕ್ಕಂತಹ ಮಕ್ಕಳಾಗಿದ್ದೇವೆ. ಅಂದ ಮೇಲೆ ಇಂತಹ ತಂದೆಯ ಬಗ್ಗೆ ನಮಗೆ ಬಹಳಷ್ಟು ಪ್ರೀತಿ ಇರಬೇಕು. ಪರಮಾತ್ಮ ತಂದೆಗೂ ಕೂಡ ಮಕ್ಕಳ ಬಗ್ಗೆ ಬಹಳಷ್ಟು ಪ್ರೀತಿ ಇದೆ. ಯಾವ ಮಕ್ಕಳು ಬಹಳಷ್ಟು ಸೇವೆಯನ್ನು ಮಾಡುತ್ತಾರೋ ಅಂತಹ ಮಕ್ಕಳನ್ನು ತಂದೆ ಬಹಳಷ್ಟು ಪ್ರೀತಿ ಮಾಡುತ್ತಾರೆ. ಯಾರು ಮುಳ್ಳನ್ನು ಹೂವನ್ನಾಗಿ ಮಾಡುತ್ತಾರೋ ಅಂತಹ ಮಕ್ಕಳನ್ನು ತಂದೆ ಬಹಳಷ್ಟು ಪ್ರೀತಿ ಮಾಡುತ್ತಾರೆ. ಯಾರು ಬಹಳಷ್ಟು ಸೇವೆಯನ್ನು ಮಾಡುತ್ತಾರೋ ಅಂತಹ ಮಕ್ಕಳನ್ನು ತಂದೆ ಬಹಳಷ್ಟು ಪ್ರೀತಿ ಮಾಡುತ್ತಾರೆ. ಮನುಷ್ಯರಿಂದ ದೇವತೆಗಳಾಗಬೇಕು. ಪರಮಾತ್ಮ ತಂದೆ ಸ್ವಯಂ ದೇವತೆ ಆಗುವುದಿಲ್ಲ. ಪರಮಾತ್ಮ ತಂದೆ ನಮ್ಮನ್ನು ದೇವತೆಯನ್ನಾಗಿ ಮಾಡುವುದಕ್ಕೋಸ್ಕರ ಬಂದಿದ್ದಾರೆ. ಅಂದ ಮೇಲೆ ನಿಮ್ಮ ಆಂತರ್ಯದಲ್ಲಿ ಬಹಳಷ್ಟು ಖುಷಿ ಇರಬೇಕು. ಸ್ವರ್ಗದಲ್ಲಿ ನಾವು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೇವೆ? ನಾವೀಗ ಎಷ್ಟು ಸೇವೆಯನ್ನು ಮಾಡುತ್ತಿದ್ದೇವೆ? ನಿಮ್ಮ ಮನೆಯಲ್ಲಿ ಆಳುಗಳು ಮತ್ತು ನೌಕರರು ಇರುತ್ತಾರೆ, ಅವರಿಗೂ ಕೂಡ ನೀವು ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ಯಾರು ಸ್ವಯಂ ನಿಮ್ಮ ಸಂಬಂಧದಲ್ಲಿ ಬರುತ್ತಾರೋ ಅವರಿಗೆ ನೀವು ಜ್ಞಾನದ ಶಿಕ್ಷಣವನ್ನು ನೀಡಬೇಕು. ಎಲ್ಲರ ಸೇವೆಯನ್ನು ಮಾಡಬೇಕು. ನೀವೀಗ ಅಬಲೆಯರ ಸೇವೆಯನ್ನು ಮಾಡಬೇಕು, ಬಡವರ ಸೇವೆಯನ್ನು ಮಾಡಬೇಕು, ಕನಿಷ್ಠ ಆತ್ಮರ ಸೇವೆಯನ್ನು ಮಾಡಬೇಕು, ಬೇಡರ ಸೇವೆಯನ್ನು ಮಾಡಬೇಕು. ಬಡವರು ಬಹಳಷ್ಟು ಜನ ಇದ್ದಾರೆ. ಜ್ಞಾನವನ್ನು ಕೇಳಿ ಅವರು ಸುಧಾರಿಸಿ ಬಿಟ್ಟರೆ ನಂತರ ಅವರು ಯಾವುದೇ ಪಾಪದ ಕಾರ್ಯವನ್ನು ಮಾಡುವುದಿಲ್ಲ. ಇಲ್ಲದಿದ್ದರೆ ಮನುಷ್ಯರು ಬಹಳಷ್ಟು ಪಾಪವನ್ನು ಮಾಡುತ್ತಿರುತ್ತಾರೆ. ನೀವೀಗ ನೋಡುತ್ತೀರಾ, ಜನ ಎಷ್ಟೊಂದು ಅಸತ್ಯವನ್ನು ಹೇಳುತ್ತಾರೆ, ಎಷ್ಟೊಂದು ಕಳ್ಳತನವನ್ನು ಮಾಡುತ್ತಾರೆ.
ಮನೆಯಲ್ಲಿ ಇರುವಂತಹ ಆಳುಗಳು ಕಳ್ಳತನವನ್ನು ಮಾಡುತ್ತಾರೆ. ಹಾಗೆ ನೋಡಿದರೆ ಮನೆಯಲ್ಲಿ ಮಕ್ಕಳು ಇರುತ್ತಾರೆ. ಮನೆಯಲ್ಲಿ ಮಕ್ಕಳು ಇದ್ದಾರೆ ಅಂದ ಮೇಲೆ ತಂದೆ ತಾಯಿ ಏಕೆ ಗಾಡ್ರೇಜ್ಗೆ ಬೀಗವನ್ನು ಹಾಕಬೇಕು? ಆದರೆ ಈ ಸಮಯದಲ್ಲಿ ಮಕ್ಕಳೂ ಕೂಡ ಕಳ್ಳರಾಗಿ ಬಿಟ್ಟಿದ್ದಾರೆ. ಮಕ್ಕಳೂ ಕೂಡ ತಮ್ಮ ಮನೆಯಲ್ಲಿ ಕಳ್ಳತನವನ್ನು ಮಾಡುತ್ತಿರುತ್ತಾರೆ. ಮಕ್ಕಳು ಯಾವುದಾದರೂ ಒಂದು ವಸ್ತುವನ್ನು ತಂದೆ ತಾಯಿಗೆ ಗೊತ್ತಾಗದಂತೆ ಗುಪ್ತ ರೂಪದಲ್ಲಿ ಬಚ್ಚಿಟ್ಟುಕೊಂಡು ಬಿಡುತ್ತಾರೆ. ಯಾರಿಗಾದರೂ ಹಸಿವಾದರೆ ಲೋಭಕ್ಕೆ ವಶಾಗಿ ಯಾರನ್ನೂ ಕೇಳದಂತೆ ಏನನ್ನಾದರೂ ತಿಂದು ಬಿಡುತ್ತಾರೆ. ಲೋಭಕ್ಕೆ ವಶ ಆದಂತವರು ಅವಶ್ಯವಾಗಿ ಏನನ್ನಾದರೂ ಕಳ್ಳತನ ಮಾಡಿ ತಿಂದು ಬಿಡುತ್ತಾರೆ. ಇದು ಶಿವತಂದೆಯ ಭಂಡಾರ ಆಗಿದೆ. ಇಲ್ಲಿ ನೀವು ಒಂದು ಪೈಸೆಯ ಕಳ್ಳತನವನ್ನೂ ಕೂಡ ಮಾಡಬಾರದು. ಬ್ರಹ್ಮ ತಂದೆ ಸ್ವಯಂ ನಿಮಿತ್ತ ಆಗಿದ್ದಾರೆ. ಬೇಹದ್ದಿನ ತಂದೆ ನಿಮ್ಮ ಸಮ್ಮುಖಕ್ಕೆ ಬಂದಿದ್ದಾರೆ. ಸ್ವಯಂ ಭಗವಂತ ತಂದೆ ನಿಮ್ಮ ಬಳಿ ಬಂದಿದ್ದಾರೆ. ಭಗವಂತ ತಂದೆಯ ಮನೆಯಲ್ಲಿ ಎಂದಾದರೂ ಕಳ್ಳತನವನ್ನು ಮಾಡುತ್ತಾರೇನು? ಭಗವಂತ ತಂದೆಯ ಮನೆಯಲ್ಲಿ ಎಂದೂ ನೀವು ಕಳ್ಳತನವನ್ನು ಮಾಡಬಾರದು. ಕನಸಿನಲ್ಲೂ ಕೂಡ ಕಳ್ಳತನವನ್ನು ಮಾಡುವ ವಿಚಾರ ನಿಮ್ಮ ಮನಸ್ಸಿನಲ್ಲಿ ಬರಬಾರದು. ನಿಮಗೆ ಗೊತ್ತಿದೆ, ಶಿವ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ, ಭಗವಂತ ತಂದೆ ಸರ್ವಶ್ರೇಷ್ಠ ಆಗಿದ್ದಾರೆ ಅನ್ನುವುದು ನಿಮಗೆ ಗೊತ್ತಿದೆ. ನಾವು ಆ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ ಅಂದ ಮೇಲೆ ನಮ್ಮ ಕರ್ಮ ಕೂಡ ದೈವಿ ಕರ್ಮ ಆಗಿರಬೇಕು. ನೀವು ಜೈಲಿಗೆ ಹೋಗಿ ಕಳ್ಳರಿಗೂ ಕೂಡ ಜ್ಞಾನವನ್ನು ನೀಡಬೇಕು. ನೀವೇಕೆ ಕಳ್ಳತನವನ್ನು ಮಾಡುತ್ತೀರಾ ಎಂದು ಜೈಲಿಗೆ ಹೋಗಿ ನೀವು ಕೇಳಬೇಕು. ಎಂದಾದರೂ ಒಂದು ಮಾವಿನ ಹಣ್ಣನ್ನು ನಾವು ಕದ್ದು ತಿಂದರೆ ಅದೂ ಕೂಡ ಕಳ್ಳತನವೇ ಆಗಿದೆ. ಯಾವುದಾದರೂ ಒಂದು ವಸ್ತುವನ್ನು ಯಾರನ್ನೂ ಕೇಳದೆ ತೆಗೆದುಕೊಂಡು ತಿಂದರೆ ಅದು ಕೂಡ ಕಳ್ಳತನವೇ ಆಗಿದೆ. ಯಾರನ್ನೂ ಕೇಳದೆ ಯಾವುದಾದರೂ ವಸ್ತುವನ್ನು ತೆಗೆದುಕೊಳ್ಳುವುದೂ ಕೂಡ ಕಳ್ಳತನ ಆಗಿದೆ. ಯಾರನ್ನೂ ಕೇಳದೆ ನಾವು ಯಾವ ವಸ್ತುವನ್ನೂ ಕೂಡ ಮುಟ್ಟಬಾರದು. ಶಿವ ತಂದೆ ನಮ್ಮೆಲ್ಲರಿಗೂ ತಂದೆಯಾಗಿದ್ದಾರೆ. ಅವರು ಸ್ವಯಂ ನಮ್ಮೆಲ್ಲರನ್ನೂ ನೋಡುತ್ತಿದ್ದಾರೆ. ನಮ್ಮೆಲ್ಲರ ಮಾತನ್ನು ತಂದೆ ಕೇಳುತ್ತಿದ್ದಾರೆ. ಪರಮಾತ್ಮ ತಂದೆ ಕೇಳುತ್ತಾರೆ, ಮಕ್ಕಳಲ್ಲಿ ಯಾವುದೇ ಅವಗುಣ ಅಂತೂ ಇಲ್ಲ ತಾನೆ? ಒಂದು ವೇಳೆ ನಿಮ್ಮಲ್ಲಿ ಯಾವುದಾದರೂ ಅವಗುಣ ಇದ್ದರೆ ಪರಮಾತ್ಮ ತಂದೆಗೆ ನೀವು ಆ ಅವಗುಣದ ಬಗ್ಗೆ ತಿಳಿಸಬೇಕು. ಆ ಅವಗುಣವನ್ನು ತಂದೆಗೆ ದಾನವಾಗಿ ನೀಡಬೇಕು. ದಾನವಾಗಿ ನೀಡಿದ ನಂತರ ಪುನಃ ನೀವು ಕೊಟ್ಟಂತಹ ಮಾತನ್ನು ಉಲ್ಲಂಘನೆ ಮಾಡಿದರೆ ನೀವು ಬಹಳಷ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಕಳ್ಳತನವನ್ನು ಮಾಡುವಂತಹ ಅಭ್ಯಾಸ ಬಹಳ ಕೆಟ್ಟ ಅಭ್ಯಾಸ ಆಗಿದೆ. ತಿಳಿದುಕೊಳ್ಳಿ, ಕೆಲವರು ಸೈಕಲ್ ಅನ್ನು ಕಳ್ಳತನ ಮಾಡುತ್ತಾರೆ. ಸೈಕಲ್ ಅನ್ನು ಕಳ್ಳತನ ಮಾಡಿದ ನಂತರ ಅವರು ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಕೆಲವರು ಅಂಗಡಿಗೆ ಹೋಗುತ್ತಾರೆ, ಅಲ್ಲಿರುವಂತಹ ಬಿಸ್ಕೆಟ್ನ ಬಾಕ್ಸ್ ಅನ್ನು ಯಾರಿಗೂ ಗೊತ್ತಾಗದಂತೆ ಬಚ್ಚಿಟ್ಟುಕೊಳ್ಳುತ್ತಾರೆ. ಯಾವುದಾದರೂ ಒಂದು ಸಣ್ಣ ಸಣ್ಣ ವಸ್ತುವನ್ನು ಯಾರಿಗೂ ಗೊತ್ತಾಗದಂತೆ ಅಂಗಡಿಯಲ್ಲಿ ಬಚ್ಚಿಟ್ಟುಕೊಳ್ಳುತ್ತಾರೆ. ಅಂದರೆ ಸಣ್ಣ ಸಣ್ಣ ವಸ್ತುವನ್ನು ಕಳ್ಳತನ ಮಾಡುತ್ತಾರೆ. ಅಂಗಡಿಯವರು ಬಹಳಷ್ಟು ಎಚ್ಚರಿಕೆಯಿಂದ ಇರುತ್ತಾರೆ. ಅಂದ ಮೇಲೆ ಇದು ಕೂಡ ಬಹಳ ದೊಡ್ಡ ಗೌರ್ಮೆಂಟ್ ಆಗಿದೆ. ಪಾಂಡವ ಗೌರ್ಮೆಂಟ್ ದೈವಿ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದೆ. ಈ ಪಾಂಡವ ಗೌರ್ಮೆಂಟ್ನಲ್ಲಿ ನಾವು ನಮ್ಮ ದೈವಿ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಸತ್ಯಯುಗದಲ್ಲಿ ರಾಜ್ಯವನ್ನು ಆಳುವುದಿಲ್ಲ, ಪಾಂಡವರಾದ ನೀವೇ ಸತ್ಯಯುಗದಲ್ಲಿ ರಾಜ್ಯವನ್ನು ಆಳುತ್ತೀರಾ. ಜಗತ್ತಿನ ಜನ ಪಾಂಡವ ಪತಿ ಶ್ರೀಕೃಷ್ಣ ಆಗಿದ್ದಾರೆ ಎಂದು ಹೇಳುತ್ತಾರೆ. ಪಾಂಡವರ ಪಿತ ಯಾರಾಗಿದ್ದಾರೆ ನಿಮಗೆ ಗೊತ್ತಿದೆ. ಪಾಂಡವರ ಪಿತ ಆದಂತಹ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ನಾವೀಗ ಕುಳಿತುಕೊಂಡಿದ್ದೇವೆ. ಪ್ರತಿಯೊಬ್ಬರು ಆಂತರ್ಯದಲ್ಲಿ ಅರ್ಥ ಮಾಡಿಕೊಳ್ಳಬಹುದು, ನಾವು ಪರಮಾತ್ಮ ತಂದೆಯ ಯಾವ ಸೇವೆಯನ್ನು ಮಾಡುತ್ತಿದ್ದೇವೆ. ಪರಮಾತ್ಮ ತಂದೆ ನಮಗೆ ವಿಶ್ವದ ರಾಜ್ಯಭಾಗ್ಯವನ್ನು ನೀಡಿ ಸ್ವಯಂ ವಾನಪ್ರಸ್ಥಕ್ಕೆ ಹೋಗುತ್ತಾರೆ. ಪರಮಾತ್ಮ ತಂದೆ ಎಷ್ಟೊಂದು ನಿಷ್ಕಾಮ ಸೇವೆಯನ್ನು ಮಾಡುತ್ತಾರೆ. ಎಲ್ಲರಿಗೂ ಸುಖ ಮತ್ತು ಶಾಂತಿಯನ್ನು ನೀಡಿ ತಂದೆ ವಾಪಸ್ ಮನೆಗೆ ಹೋಗುತ್ತಾರೆ. ಜಗತ್ತಿನ ಜನ ಕೇವಲ ವಿಶ್ವದಲ್ಲಿ ಶಾಂತಿ ಸ್ಥಾಪನೆಯಾಗಬೇಕು ಎಂದು ಬಯಸುತ್ತಾರೆ. ಅನೇಕರಿಗೆ ಶಾಂತಿಯ ಬಹುಮಾನವನ್ನು ಜನ ನೀಡುತ್ತಿರುತ್ತಾರೆ. ಈಗ ಇಲ್ಲಿ ಮಕ್ಕಳಿಗೆ ಗೊತ್ತಿದೆ, ಇಲ್ಲಿ ನಮಗೆ ಬಹಳ ದೊಡ್ಡ ಬಹುಮಾನ ಸಿಗುತ್ತದೆ. ಯಾರು ಚೆನ್ನಾಗಿ ಸೇವೆಯನ್ನು ಮಾಡುತ್ತಾರೋ ಅವರಿಗೆ ಬಹಳ ದೊಡ್ಡ ಬಹುಮಾನ ಸಿಗುತ್ತದೆ. ಸರ್ವಶ್ರೇಷ್ಠ ಸೇವೆ ಅಂದರೆ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡುವುದಾಗಿದೆ. ಪರಮಾತ್ಮ ತಂದೆಯ ಪರಿಚಯವನ್ನು ನೀವೀಗ ಎಲ್ಲರಿಗೂ ನೀಡುತ್ತೀರಾ. ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಕೂಡ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಲು ಸಾಧ್ಯ ಇಲ್ಲ. ಈಗ ಇಲ್ಲಿ ಮಕ್ಕಳಾದ ನೀವು ದೇವತೆ ಆಗಬೇಕು. ದೇವತೆ ಆಗಬೇಕು ಅಂದ ಮೇಲೆ ನೀವು ಅವಶ್ಯವಾಗಿ ಸೇವೆಯನ್ನು ಮಾಡಬೇಕು. ಈ ಬ್ರಹ್ಮ ತಂದೆಯನ್ನು ನೋಡಿ. ಈ ಬ್ರಹ್ಮ ತಂದೆ ಲೌಕಿಕದಲ್ಲಿ ಇದ್ದರು. ಬ್ರಹ್ಮ ತಂದೆಗೆ ಲೌಕಿಕ ಪರಿವಾರ ಇತ್ತು. ಆದರೆ ಪರಮಾತ್ಮ ತಂದೆ ಬ್ರಹ್ಮ ತಂದೆಯ ಮೂಲಕ ಸರ್ವಸ್ವವನ್ನೂ ಅರ್ಪಣೆ ಮಾಡಿಸಿದರು. ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಈ ಬ್ರಹ್ಮ ತಂದೆಗೆ ಈ ರೀತಿ ಸೇವೆಯನ್ನು ಮಾಡಿ ಎಂದು ತಂದೆ ತಿಳಿಸುತ್ತಾರೆ. ಅಂದ ಮೇಲೆ ಮಕ್ಕಳಿಗೂ ಕೂಡ ತಂದೆ ತಿಳಿಸುತ್ತಾರೆ, ನೀವೀಗ ಈ ರೀತಿ ಸೇವೆಯನ್ನು ಮಾಡಿ ಎಂದು. ಪರಮಾತ್ಮ ತಂದೆ ನಮಗೆ ಹೇಗೆ ಜ್ಞಾನವನ್ನು ತಿಳಿಸುತ್ತಾರೆ? ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ನಮ್ಮ ಮೂಲಕ ಎಲ್ಲಾ ಸೇವೆಯನ್ನು ಮಾಡಿಸುತ್ತಾರೆ. ಮಾಡಿ ಮಾಡಿಸುವಾತ ತಂದೆ ಪರಮಾತ್ಮ ಆಗಿದ್ದಾರೆ. ಬ್ರಹ್ಮನ ತನುವಿನಲ್ಲಿ ಕುಳಿತು ಪರಮಾತ್ಮ ತಂದೆ ಬ್ರಹ್ಮ ತಂದೆಗೆ ತಿಳಿಸಿದರು, ನೀವು ಎಲ್ಲವನ್ನೂ ತ್ಯಾಗ ಮಾಡಿ, ಈ ಜಗತ್ತು ಚೀಚಿ ಜಗತ್ತಾಗಿದೆ, ನೀವೀಗ ವೈಕುಂಠಕ್ಕೆ ನಡೆಯಿರಿ ಎಂದು. ಈಗ ನೀವು ವೈಕುಂಠಕ್ಕೆ ಮಾಲೀಕರಾಗಬೇಕು. ಆಗ ಬ್ರಹ್ಮ ತಂದೆಗೆ ತಕ್ಷಣ ವೈರಾಗ್ಯ ಬಂದು ಬಿಟ್ಟಿತು. ಈ ಬ್ರಹ್ಮ ತಂದೆಗೆ ಏನೋ ಆಗಿಬಿಟ್ಟಿದೆ ಎಂದು ಎಲ್ಲರೂ ತಿಳಿದುಕೊಂಡರು. ಬ್ರಹ್ಮ ತಂದೆ ಬಹಳ ದೊಡ್ಡ ವ್ಯಾಪಾರಿಯಾಗಿದ್ದರು. ಬ್ರಹ್ಮ ತಂದೆಗೆ ವ್ಯಾಪಾರದಲ್ಲಿ ಬಹಳಷ್ಟು ಲಾಭ ಆಗುತ್ತಿತ್ತು. ಆದರೆ ಈ ಬ್ರಹ್ಮ ತಂದೆ ಈ ರೀತಿ ಏಕೆ ಮಾಡುತ್ತಿದ್ದಾರೆ ಎಂದು ಎಲ್ಲರೂ ವಿಚಾರ ಮಾಡಿದರು. ಈ ಬ್ರಹ್ಮ ತಂದೆ ಮುಂದೆ ಏನನ್ನು ಮಾಡಬಹುದು ಎಂದು ಯಾರಿಗೂ ಗೊತ್ತಿರಲಿಲ್ಲ. ತ್ಯಾಗವನ್ನು ಮಾಡುವುದು ದೊಡ್ಡ ಮಾತೇನಲ್ಲ. ಬ್ರಹ್ಮ ತಂದೆ ಸರ್ವಸ್ವವನ್ನೂ ಕೂಡ ತ್ಯಾಗ ಮಾಡಿಬಿಟ್ಟರು ಮತ್ತು ಎಲ್ಲಾ ಮಕ್ಕಳ ಮೂಲಕ ಬ್ರಹ್ಮ ತಂದೆ ತ್ಯಾಗವನ್ನು ಮಾಡಿಸಿದರು. ಅನೇಕ ಮಕ್ಕಳ ಮೂಲಕ ತ್ಯಾಗವನ್ನು ಮಾಡಿಸಿದರು. ಈಗ ಈ ಆತ್ಮಿಕ ಸೇವೆಯನ್ನು ಮಾಡಬೇಕು, ಎಲ್ಲರನ್ನೂ ಪವಿತ್ರರನ್ನಾಗಿ ಮಾಡಬೇಕು. ನಾವು ಜ್ಞಾನಾಮೃತವನ್ನು ಕುಡಿಯಲು ಹೋಗುತ್ತಿದ್ದೇವೆ ಎಂದು ಎಲ್ಲರೂ ಹೇಳುತ್ತಿದ್ದರು.
ಮಾತೆಯರ ಹೆಸರನ್ನೇ ಹೇಳುತ್ತಿದ್ದರು. ನಾವು ಓಂ ರಾಧೆಯ ಬಳಿ ಜ್ಞಾನಾಮೃತವನ್ನು ಕುಡಿಯಲು ಹೋಗುತ್ತೇವೆ ಎಂದು ಹೇಳುತ್ತಿದ್ದರು. ಪರಮಾತ್ಮ ತಂದೆ ಇಲ್ಲಿ ಎಷ್ಟೊಂದು ಯುಕ್ತಿಯನ್ನು ರಚನೆ ಮಾಡಿದರು ನೋಡಿ. ಶಿವ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಎಷ್ಟು ಒಳ್ಳೆಯ ಯುಕ್ತಿಯನ್ನು ರಚನೆ ಮಾಡಿದರು. ಇಲ್ಲಿಗೆ ಯಾರೇ ಬಂದರೂ ಅವರು ಜ್ಞಾನಾಮೃತವನ್ನು ಕುಡಿಯಬೇಕು ಅನ್ನುವ ಯುಕ್ತಿಯನ್ನು ತಂದೆ ರಚನೆ ಮಾಡಿದರು. ಇಲ್ಲಿ ಗಾಯನ ಕೂಡ ಇದೆ. ಅಮೃತವನ್ನು ಬಿಟ್ಟು ವಿಷವನ್ನು ಏಕೆ ಸ್ವೀಕಾರ ಮಾಡಬೇಕು ಎಂದು ವಿಷವನ್ನು ತ್ಯಾಗ ಮಾಡಿ ಅಮೃತವನ್ನು ಕುಡಿದು ನಾವೀಗ ಪಾವನ ದೇವತೆಗಳಾಗಬೇಕು. ಇದು ಯಜ್ಞದ ಆದಿಯ ಸಮಯದ ಮಾತಾಗಿತ್ತು. ಯಾರಾದರೂ ಬಂದರೆ ಅವರಿಗೆ ಹೇಳುತ್ತಿದ್ದರು, ನೀವೀಗ ಪಾವನ ಆಗಿ ಎಂದು. ಅಮೃತವನ್ನು ಕುಡಿಯಬೇಕು ಅಂದರೆ ವಿಷವನ್ನು ಅವಶ್ಯವಾಗಿ ತ್ಯಾಗ ಮಾಡಬೇಕು. ಪಾವನ ವೈಕುಂಠಕ್ಕೆ ನಾವೀಗ ಮಾಲೀಕರಾಗಬೇಕು. ಪಾವನ ವೈಕುಂಠಕ್ಕೆ ಮಾಲೀಕರಾಗಬೇಕು ಅಂದರೆ ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ಪವಿತ್ರತೆಯ ವಿಷಯದ ಕಾರಣ ಅವಶ್ಯವಾಗಿ ಜಗಳಗಳು ಕೂಡ ನಡೆಯುತ್ತಿತ್ತು. ಯಜ್ಞದ ಆದಿಯಿಂದ ಹಿಡಿದು ಇಲ್ಲಿಯವರೆಗೂ ಪವಿತ್ರತೆಯ ಕಾರಣ ಬಹಳಷ್ಟು ಕಿರಿಕಿರಿ ನಡೆಯುತ್ತಾ ಬಂದಿದೆ. ಅಬಲೆಯರ ಮೇಲೆ ಎಷ್ಟೊಂದು ಅತ್ಯಾಚಾರ ನಡೆಯುತ್ತದೆ. ಯಾವಾಗ ನೀವು ಸಂಪೂರ್ಣ ಪಕ್ಕಾ ಆಗುತ್ತೀರೋ ಆಗ ತಿಳಿದುಕೊಳ್ಳುತ್ತೀರಾ ಪವಿತ್ರರಾಗುವುದು ಬಹಳ ಒಳ್ಳೆಯದು, ಪವಿತ್ರತೆಯ ಗುಣ ಬಹಳ ಒಳ್ಳೆಯ ಗುಣ ಆಗಿದೆ ಎಂದು. ಅದಕ್ಕೋಸ್ಕರ ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ, ಬಾಬಾ ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು. ಮೊದಲು ನಿಮ್ಮ ನಡತೆ ಹೇಗಿತ್ತು? ಈಗ ನೀವು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತಿದ್ದೀರಾ? ನೀವೀಗ ಏನಾಗುತ್ತಿದ್ದೀರಾ? ಮೊದಲು ದೇವತೆಗಳ ಸಮ್ಮುಖಕ್ಕೆ ಹೋಗಿ ನಾವು ಪಾಪಿಗಳಾಗಿದ್ದೇವೆ ಎಂದು ಎಲ್ಲರೂ ಹೇಳಿಕೊಳ್ಳುತ್ತಿದ್ದರು. ಈಗ ನೀವು ಈ ರೀತಿ ಹೇಳುವುದಿಲ್ಲ, ಏಕೆಂದರೆ ಈಗ ನಿಮಗೆ ಗೊತ್ತಿದೆ ನಾವೀಗ ದೇವತೆಗಳಾಗುತ್ತಿದ್ದೇವೆ ಎಂದು. ಮಕ್ಕಳು ಸ್ವಯಂ ಅನ್ನು ಕೇಳಿಕೊಳ್ಳಬೇಕು, ನಾನು ಎಷ್ಟು ಸಮಯ ಪರಮಾತ್ಮ ತಂದೆಯ ಸೇವೆಯನ್ನು ಮಾಡುತ್ತಿದ್ದೇನೆ? ಹೇಗೆ ಈಶ್ವರನ ಭಂಡಾರಿ ಇದೆ, ಭಂಡಾರದಲ್ಲಿ ಎಷ್ಟೊಂದು ಸೇವೆಯನ್ನು ಮಾಡುತ್ತಿರುತ್ತಾರೆ. ಶಿವತಂದೆಯ ಭಂಡಾರದಲ್ಲಿ ಇರುವಂತವರು ನಿಮಗೋಸ್ಕರ ಎಷ್ಟೊಂದು ಸೇವೆಯನ್ನು ಮಾಡುತ್ತಾರೆ. ಅಂದ ಮೇಲೆ ಅವರ ಖಾತೆಯಲ್ಲಿ ಪುಣ್ಯ ಬಹಳಷ್ಟು ಜಮಾ ಆಗುತ್ತದೆ. ಭಂಡಾರದಲ್ಲಿ ಇರುವಂತವರು ಅನೇಕರ ಸೇವೆಯನ್ನು ಮಾಡುತ್ತಾರೆ. ಅಂದ ಮೇಲೆ ಎಲ್ಲರ ಆಶೀರ್ವಾದ ಅವರಿಗೆ ಪ್ರಾಪ್ತಿಯಾಗುತ್ತದೆ. ಎಲ್ಲರೂ ಭಂಡಾರದಲ್ಲಿ ಸೇವೆಯನ್ನು ಮಾಡುವಂತವರ ಬಗ್ಗೆ ಬಹಳಷ್ಟು ಮಹಿಮೆಯನ್ನು ಬರೆಯುತ್ತಾರೆ. ಭಂಡಾರದಲ್ಲಿ ಇರುವಂತವರು ಚಮತ್ಕಾರವನ್ನು ಮಾಡಿ ತೋರಿಸಿದ್ದಾರೆ ಎಂದು ಎಲ್ಲರೂ ಪರಮಾತ್ಮ ತಂದೆಗೆ ಪತ್ರದಲ್ಲಿ ಬರೆಯುತ್ತಾರೆ. ಭಂಡಾರದಲ್ಲಿ ಇರುವಂತವರು ಎಲ್ಲರಿಗೂ ಬಹಳಷ್ಟು ವ್ಯವಸ್ಥೆಯನ್ನು ಮಾಡಿಕೊಡುತ್ತಾರೆ. ಇದು ಸ್ಥೂಲ ಸೇವೆಯಾಗಿದೆ. ನೀವೀಗ ಸೂಕ್ಷ್ಮ ಸೇವೆಯನ್ನೂ ಕೂಡ ಮಾಡಬೇಕು. ಮಕ್ಕಳು ಪರಮಾತ್ಮ ತಂದೆಗೆ ಹೇಳುತ್ತಾರೆ, ಬಾಬಾ ಈ ಪಂಚವಿಕಾರ ಅನ್ನುವ ಭೂತ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಈ ಪಂಚವಿಕಾರ ನಿಮ್ಮನ್ನು ನೆನಪು ಮಾಡಲು ಬಿಡುವುದಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಮಕ್ಕಳೇ, ಶಿವತಂದೆಯನ್ನು ನೆನಪು ಮಾಡುತ್ತಾ ನೀವು ಭೋಜನವನ್ನು ತಯಾರು ಮಾಡಿ. ಒಬ್ಬ ಶಿವತಂದೆಯ ನೆನಪನ್ನು ಬಿಟ್ಟು ನಿಮಗೆ ಬೇರೆ ಯಾರ ನೆನಪೂ ಬರಬಾರದು. ಒಬ್ಬ ಶಿವತಂದೆಯನ್ನು ಬಿಟ್ಟು ನಿಮಗೆ ಬೇರೆ ಯಾರೂ ಇಲ್ಲ. ಶಿವತಂದೆ ನಿಮಗೆ ಸಹಾಯವನ್ನು ಮಾಡುತ್ತಾರೆ. ಗಾಯನ ಕೂಡ ಇದೆ, ನಾನೀಗ ನಿಮಗೆ ಶರಣಾಗಿದ್ದೇನೆ ಎಂದು. ನಾವು ಶಿವತಂದೆಗೆ ಶರಣಾಗಿದ್ದೇವೆ. ಸತ್ಯಯುಗದಲ್ಲಿ ಎಂದೂ ಕೂಡ ನಾವು ಶಿವನಿಗೆ ಶರಣಾಗಿದ್ದೇವೆ ಎಂದು ಹೇಳುವುದಿಲ್ಲ. ಸತ್ಯಯುಗದಲ್ಲಿ ಯಾರೂ ಶರಣಾಗುವುದಿಲ್ಲ.
ಈಗ ನೀವು ಪರಮಾತ್ಮ ತಂದೆಗೆ ಶರಣಾಗಿದ್ದೀರಾ. ನೀವೀಗ ಶರಣಾಗತಿಯನ್ನು ಪಡೆದುಕೊಳ್ಳಲು ತಂದೆಯ ಸಮ್ಮುಖಕ್ಕೆ ಬಂದಿದ್ದೀರಾ. ಯಾರಲ್ಲಾದರೂ ಭೂತ ಪ್ರವೇಶವನ್ನು ಮಾಡಿದರೆ ಆ ಭೂತ ಅವರಿಗೆ ಬಹಳಷ್ಟು ಕಾಟವನ್ನು ಕೊಡುತ್ತದೆ. ಅಶುದ್ಧ ಆತ್ಮ ಬೇರೆಯವರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತದೆ. ಈಗ ನಿಮ್ಮಲ್ಲಿ ಎಷ್ಟೊಂದು ಭೂತಗಳು ಸೇರಿಕೊಂಡಿದೆ. ಕಾಮವಿಕಾರ, ಕ್ರೋಧದ ವಿಕಾರ, ಲೋಭ, ಮೋಹ, ಅಹಂಕಾರ ಅನ್ನುವ 5 ಭೂತಗಳು ನಿಮಗೆ ಬಹಳಷ್ಟು ಕಷ್ಟವನ್ನು ಕೊಡುತ್ತಿದೆ. ಆ ಅಶುದ್ಧ ಆತ್ಮ ಕೆಲವರಿಗೆ ಮಾತ್ರ ಕಾಟವನ್ನು ಕೊಡುತ್ತದೆ. ನಿಮಗೆ ಗೊತ್ತಿದೆ, ಪಂಚವಿಕಾರ ಅನ್ನುವ ಭೂತ 2500 ವರ್ಷದಿಂದ ನಮಗೆ ಕಾಟವನ್ನು ಕೊಡುತ್ತಿದೆ. ಈಗ ನಿಮಗೆ ಎಷ್ಟೊಂದು ಸುಸ್ತಾಗಿ ಬಿಟ್ಟಿದೆ ಪಂಚವಿಕಾರದ ಕಾರಣ. ನೀವೆಲ್ಲರೂ ಸುಸ್ತಾಗಿ ಬಿಟ್ಟಿದ್ದೀರಾ. ಪಂಚವಿಕಾರ ಅನ್ನುವ ಭೂತ ನಿಮ್ಮನ್ನು ಕಂಗಾಲನ್ನಾಗಿ ಮಾಡಿದೆ. ದೇಹಾಭಿಮಾನದ ಭೂತವೇ ನಂಬರ್ 1 ಭೂತ ಆಗಿದೆ. ಕಾಮವಿಕಾರ ಬಹಳ ದೊಡ್ಡ ಭೂತ ಆಗಿದೆ. ಈ ಕಾಮವಿಕಾರ ಅನ್ನುವ ಭೂತ ನಿಮಗೆ ಎಷ್ಟೊಂದು ಕಾಟವನ್ನು ಕೊಟ್ಟಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಎಲ್ಲಾ ಜ್ಞಾನದ ಮಾತನ್ನೂ ತಿಳಿಸುತ್ತಿದ್ದಾರೆ. ಪ್ರತಿ ಕಲ್ಪದಲ್ಲೂ ಪಂಚವಿಕಾರ ಅನ್ನುವ ಭೂತ ನಿಮ್ಮಲ್ಲಿ ಸೇರಿಕೊಳ್ಳುತ್ತದೆ. ಕಲ್ಪ ಕಲ್ಪದಲ್ಲೂ ಈ ವಿಕಾರ ಅನ್ನುವ ಭೂತ ನಿಮ್ಮಲ್ಲಿ ಸೇರಿಕೊಳ್ಳುತ್ತದೆ. ಯಥಾ ರಾಜಾರಾಣಿ ತಥಾ ಪ್ರಜಾ, ಎಲ್ಲರಲ್ಲೂ ಭೂತಗಳು ಸೇರಿಕೊಳ್ಳುತ್ತದೆ. ಈಗ ಎಲ್ಲರಲ್ಲೂ ಪಂಚವಿಕಾರ ಅನ್ನುವ ಭೂತ ಸೇರಿಕೊಂಡಿದೆ. ಇದು ಭೂತಗಳ ಜಗತ್ತಾಗಿದೆ. ಈ ಜಗತ್ತಿಗೆ ಭೂತಗಳ ಜಗತ್ತು ಎಂದು ಕರೆಯಲಾಗುತ್ತದೆ. ರಾವಣ ರಾಜ್ಯ ಅಂದರೆ ಅಸುರಿ ರಾಜ್ಯ ಆಗಿದೆ. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಯಾವುದೇ ಪ್ರಕಾರದ ಭೂತ ಇರುವುದಿಲ್ಲ. ಪಂಚವಿಕಾರದಲ್ಲಿ ಯಾವುದಾದರೂ ಒಂದು ಭೂತ ಇದ್ದರೂ ಕೂಡ ಆ ಭೂತ ಮಕ್ಕಳಿಗೆ ಎಷ್ಟೊಂದು ಕಾಟವನ್ನು ಕೊಡುತ್ತದೆ. ಈ ಭೂತದ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಪಂಚವಿಕಾರ ಅನ್ನುವುದು ರಾವಣನ ಭೂತ ಆಗಿದೆ. ಪರಮಾತ್ಮ ತಂದೆ ಬಂದು ಪಂಚವಿಕಾರ ಅನ್ನುವ ರಾವಣನ ಭೂತದಿಂದ ನಮ್ಮನ್ನು ಮುಕ್ತ ಮಾಡುತ್ತಾರೆ. ನಿಮ್ಮಲ್ಲಿ ಕೆಲವರು ಬಹಳಷ್ಟು ಬುದ್ಧಿವಂತರಾಗಿದ್ದಾರೆ. ಅವರ ಬುದ್ಧಿಯಲ್ಲಿ ತಕ್ಷಣ ಜ್ಞಾನ ಧಾರಣೆ ಆಗುತ್ತದೆ. ಈ ಜನ್ಮದಲ್ಲಿ ಅಂತಹ ಯಾವುದೇ ಪಾಪದ ಕಾರ್ಯವನ್ನು ನೀವು ಮಾಡಬಾರದು. ಈ ಜನ್ಮದಲ್ಲಿ ನೀವೀಗ ಯಾವುದೇ ಪಾಪದ ಕಾರ್ಯವನ್ನು ಮಾಡಬಾರದು. ಕಳ್ಳತನವನ್ನು ಮಾಡಿದರೆ, ದೇಹಾಭಿಮಾನಕ್ಕೆ ವಶ ಆದರೆ ನಿಮ್ಮ ರಿಸಲ್ಟ್ ಏನಾಗಬಹುದು? ನೀವು ಕಳ್ಳತನವನ್ನು ಮಾಡಿದರೆ, ದೇಹಾಭಿಮಾನಕ್ಕೆ ವಶ ಆದರೆ ನಿಮ್ಮ ಪದವಿ ಭ್ರಷ್ಟ ಆಗುತ್ತದೆ. ಕೆಲವು ಮಕ್ಕಳು ಯಾರಿಗೂ ಗೊತ್ತಾಗದಂತೆ ಯಾವುದಾದರೂ ಒಂದು ವಸ್ತುವನ್ನು ಕಳ್ಳತನ ಮಾಡಿ ತೆಗೆದುಕೊಂಡು ಬಿಡುತ್ತಾರೆ. ಆದ್ದರಿಂದ ಹೇಳಲಾಗುತ್ತದೆ, ಆನೆಯನ್ನು ಕದ್ದರೂ ಕೂಡ ಕಳ್ಳ ಎಂದು ಕರೆಯಲಾಗುತ್ತದೆ, ಅಡಿಕೆಯನ್ನು ಕದ್ದರೂ ಕೂಡ ಕಳ್ಳ ಎಂದು ಕರೆಯಲಾಗುತ್ತದೆ. ಯಜ್ಞದಲ್ಲಿ ಎಂದು ಕಳ್ಳತನವನ್ನು ಮಾಡಬಾರದು. ಈಶ್ವರನ ಯಜ್ಞದಲ್ಲಿ ಎಂದು ಇಂತಹ ಕೆಟ್ಟ ಕಾರ್ಯವನ್ನು ಮಾಡಬಾರದು. ಇಂತಹ ಕೆಟ್ಟ ಕಾರ್ಯವನ್ನು ಮಾಡುವಂತಹ ಅಭ್ಯಾಸವನ್ನು ಮಾಡಿಕೊಂಡರೆ ಆ ಅಭ್ಯಾಸ ಎಂದೂ ಕೂಡ ನಿಮ್ಮಿಂದ ದೂರ ಆಗುವುದಿಲ್ಲ. ಕಳ್ಳತನವನ್ನು ಮಾಡುವಂತಹ ಕೆಟ್ಟ ಅಭ್ಯಾಸ ಆಗಿಬಿಟ್ಟರೆ ಆ ಅಭ್ಯಾಸದಿಂದ ಎಂದೂ ಮುಕ್ತ ಆಗಲು ಸಾಧ್ಯ ಆಗುವುದಿಲ್ಲ. ಕೆಲವರು ಕೆಟ್ಟ ಅಭ್ಯಾಸದಿಂದ ಮುಕ್ತ ಆಗಲು ಎಷ್ಟೊಂದು ತಲೆಯನ್ನು ಚಚ್ಚಿಕೊಳ್ಳುತ್ತಾರೆ.
ಮಕ್ಕಳನ್ನು ಕೆಟ್ಟ ಅಭ್ಯಾಸದಿಂದ ಮುಕ್ತ ಮಾಡಲು ಪರಮಾತ್ಮ ತಂದೆ ಎಷ್ಟೊಂದು ತಲೆಯನ್ನು ಚಚ್ಚಿಕೊಳ್ಳಬೇಕಾಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸ್ಥೂಲ ಸೇವೆಯ ಜೊತೆ ಜೊತೆಗೆ ಸೂಕ್ಷ್ಮ ಸೇವೆಯನ್ನು ಮಾಡಬೇಕು ಮತ್ತು ಮೂಲ ಸೇವೆಯನ್ನು ಮಾಡಬೇಕು. ಎಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ಆತ್ಮರ ಕಲ್ಯಾಣವನ್ನು ಮಾಡಬೇಕು. ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗುವುದೇ ಸತ್ಯ ಸೇವೆಯಾಗಿದೆ. ಇದೇ ಸೇವೆಯಲ್ಲಿ ನಾವು ಸದಾ ಬ್ಯುಸಿಯಾಗಿ ಇರಬೇಕು. ಎಂದೂ ನಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ಸೆಕೆಂಡ್ ಪಾಯಿಂಟ್, ಬುದ್ಧಿವಂತರಾಗಿ ಪಂಚವಿಕಾರ ಅನ್ನುವ ಭೂತದ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಕಳ್ಳತನವನ್ನು ಮಾಡುವಂತಹ ಅಭ್ಯಾಸವನ್ನು ತ್ಯಾಗ ಮಾಡಬೇಕು. ಸುಳ್ಳನ್ನು ಹೇಳುವಂತಹ ಅಭ್ಯಾಸವನ್ನು ಬಿಟ್ಟು ಬಿಡಬೇಕು. ಕೆಟ್ಟ ಗುಣವನ್ನು ದಾನವಾಗಿ ನೀಡಿದ ನಂತರ ಎಂದೂ ಆ ಗುಣವನ್ನು ವಾಪಸ್ ತೆಗೆದುಕೊಳ್ಳಬಾರದು. ದಾನದ ರೂಪದಲ್ಲಿ ನೀಡಿದಂತಹ ಯಾವ ವಸ್ತುವನ್ನು ವಾಪಸ್ ತೆಗೆದುಕೊಳ್ಳಬಾರದು. ಇಂದಿನ ವರದಾನ ಆಗಿದೆ. ಶರೀರದ ಕಾಯಿಲೆಯ ಚಿಂತನೆಯಿಂದ ಮುಕ್ತಾಗಿ ಜ್ಞಾನದ ಚಿಂತನೆಯನ್ನು ಮಾಡುವಂತಹ ಅಥವಾ ಸ್ವಚಿಂತನೆಯನ್ನು ಮಾಡುವಂತಹ ಶುಭಚಿಂತಕರಾಗಿ. ಶರೀರಕ್ಕೆ ಕಾಯಿಲೆ ಬರುವುದು ಒಂದನೇ ಮಾತಾಗಿದೆ. ಆ ಕಾಯಿಲೆಯನ್ನು ನೋಡಿ ನಾವು ಅಲುಗಾಡಿ ಬಿಡುವುದು ಎರಡನೇ ಮಾತಾಗಿದೆ. ಶರೀರಕ್ಕೆ ಕಾಯಿಲೆ ಬರುವುದು ನಾಟಕದಲ್ಲಿ ಫಿಕ್ಸ್ ಆಗಿದೆ. ಆದರೆ ನಮ್ಮ ಶ್ರೇಷ್ಠ ಸ್ಥಿತಿ ಅಲುಗಾಡಿ ಬಿಟ್ಟರೆ ಇದು ಬಂಧನಯುಕ್ತ ಸ್ಥಿತಿಯ ಸಂಕೇತ ಆಗಿದೆ. ಶರೀರದ ಕಾಯಿಲೆಯ ಚಿಂತನೆಯಿಂದ ಮುಕ್ತರಾಗಿ ಸ್ವಚಿಂತನೆಯನ್ನು ಮಾಡಬೇಕು, ಜ್ಞಾನದ ಚಿಂತನೆಯನ್ನು ಮಾಡಬೇಕು. ಅವರೇ ಶುಭ ಚಿಂತಕರಾಗಿದ್ದಾರೆ. ಯಾರು ಶರೀರದ ಕಾಯಿಲೆಯ ಚಿಂತನೆಯಿಂದ ಮುಕ್ತಾಗಿ ಸ್ವಚಿಂತನೆಯನ್ನು ಮಾಡುತ್ತಾರೋ, ಜ್ಞಾನದ ಚಿಂತನೆಯನ್ನು ಮಾಡುತ್ತಾರೋ ಅವರೇ ಶುಭ ಚಿಂತಕರಾಗಿದ್ದಾರೆ. ಪ್ರಕೃತಿಯ ಬಗ್ಗೆ ಜಾಸ್ತಿ ಚಿಂತನೆಯನ್ನು ಮಾಡಿದರೆ ಅದು ಚಿಂತೆಯ ರೂಪದಲ್ಲಿ ಪರಿವರ್ತನೆ ಆಗಿಬಿಡುತ್ತದೆ. ಪ್ರಕೃತಿಯಾದಂತಹ ಈ ಶರೀರದ ಬಗ್ಗೆ ಹೆಚ್ಚು ಚಿಂತನೆಯನ್ನು ಮಾಡಿದರೆ ಅದು ಚಿಂತೆಯ ರೂಪದಲ್ಲಿ ಪರಿವರ್ತನೆ ಆಗುತ್ತದೆ. ಈ ಶರೀರದ ಕಾಯಿಲೆಯ ಬಂಧನದಿಂದ ಮುಕ್ತ ಆಗುವುದಕ್ಕೆ ಕರ್ಮಾತೀತ ಸ್ಥಿತಿಯಲ್ಲಿ ಸ್ಥಿತ ಆಗುವುದು ಎಂದು ಕರೆಯಲಾಗುತ್ತದೆ. ಶರೀರದ ಬಂಧನದಿಂದ ಮುಕ್ತ ಆಗುವುದೇ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದಾಗಿದೆ. ಇಂದಿನ ಶ್ಲೋಗನ್ ಆಗಿದೆ, ಸ್ನೇಹದ ಶಕ್ತಿ ಸಮಸ್ಯೆ ಅನ್ನುವ ಪರ್ವತವನ್ನು ನೀರಿನಂತೆ ಹಗುರವನ್ನಾಗಿ ಮಾಡಿಬಿಡುತ್ತದೆ. ನಮ್ಮ ಸಮ್ಮುಖದಲ್ಲಿ ಎಷ್ಟೇ ದೊಡ್ಡ ಸಮಸ್ಯೆ ಇದ್ದರೂ ಕೂಡ ನಾವು ಸ್ನೇಹದ ಸಾಗರ್ನಿಂದ ಅಪಾರ ಸ್ನೇಹವನ್ನು ಪ್ರಾಪ್ತಿ ಮಾಡಿಕೊಂಡು ಸ್ನೇಹದ ಶಕ್ತಿಯ ಆಧಾರದಿಂದ ಆ ಸಮಸ್ಯೆ ಅನ್ನುವ ಪರ್ವತವನ್ನು ಸಮಾಪ್ತಿ ಮಾಡಲು ಪ್ರಯತ್ನ ಪಟ್ಟರೆ ಸ್ನೇಹ ಅನ್ನುವಂಥದ್ದು ಸಮಸ್ಯೆ ಅನ್ನುವ ಪರ್ವತವನ್ನು ನೀರಿನಂತೆ ಹಗುರವನ್ನಾಗಿ ಮಾಡಿಬಿಡುತ್ತದೆ. ಒಳ್ಳೆಯದು. Omshanti.